ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ 2024ರ IPL ನಲ್ಲಿ GT ವಿರುದ್ಧ ನಮ್ಮ RCB ತಂಡ ಆ 4 ವಿಕೆಟ್ಗಳಿಂದ ಗೆದ್ದು ದಾಖಲೆನೇ ಬರೆದಿದೆ. ಯಾವ ರೀತಿಯಾಗಿ ದಾಖಲೆ ಬರೆದ್ರು, ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾವ ರೀತಿಯಾಗಿ ಇನ್ಕ್ರೀಸ್ ಆದ್ರೆ ಕೂಡ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ ಮೊದಲು, ಆಮೇಲೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ನಾವು ಲೈವ್ ಆಗಿ ವಿಡಿಯೋ ತರಕ್ಕೆ ನೀವು ಮೋಟಿವೇಶನ್ ಮಾಡಿದ್ರೇನೆ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಇವಾಗ ಮೊದಲ ಬ್ಯಾಟಿಂಗ್ ಮಾಡ್ತಾರೆ GT ಅವರು, 142 ರನ್ಗೆ ಆಲ್ಔಟ್ ಆಗ್ತಾರೆ. ಸಖತ್ ಬ್ಯಾಟಿಂಗು, ಪವರ್ ಪ್ಲೇನಲ್ಲಿ ಕೇವಲ 23 ರನ್ ಮಾಡ್ತಾರೆ. ಇಲ್ಲಿ ಯಾರಂದ್ರೆ GT ಅವರು 2 ವಿಕೆಟ್ ಕಳ್ಕೊತಾರೆ. ನಮ್ಮ RCB ತಂಡ ಪವರ್ ಪ್ಲೇನಲ್ಲಿ 92 ರನ್ ಮಾಡ್ತಾರೆ, 1 ವಿಕೆಟ್ ಕಳ್ಕೊಂಡು. ಇದೇ ಒಂದು ಪ್ಲಸ್ ಪಾಯಿಂಟ್ ನಮ್ಮ RCB ತಂಡ ಗೆಲ್ಲಕ್ಕೆ ಅಂತ ಕೂಡ ಹೇಳ್ಬೋದಾಗಿದೆ ಸ್ನೇಹಿತರೆ. ಇಲ್ಲಿ ನೋಡುವ ತೆವಟಿಯಾ 37, ಮಿಲ್ಲರ್ 30, ಶಾರುಖ್ ಖಾನ್ 35, ರಶೀದ್ ಖಾನ್ 18 ರನ್ ಮಾಡ್ತಾರೆ. ಇವ್ರು ಬಿಟ್ಟರೆ ಅತಿ ಹೆಚ್ಚು ರನ್ ಏನು ಮಾಡಲ್ಲ. ಇದನ್ನು ಗುರಿ ಬೆನ್ನತ್ತೆ ನಮ್ಮ RCB ತಂಡದವರು. ಓಪನಿಂಗ್ ಸ್ಥಾನ ಸೂಪರ್ ಡೂಪರು, ಪಾರ್ಟ್ನರ್ಶಿಪ್ 92. ಇದೇ ಪಾರ್ಟ್ನರ್ಶಿಪ್ನಿಂದ ನಾವು ಗೆದ್ದೀವಿ ಅಂತ ಕೂಡ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನಾನು ಕೂಡ ಹೇಳ್ತೀನಿ ಸ್ನೇಹಿತರೆ. ಇವಾಗ ನಮ್ಮ ಡೂಪ್ಲೆಸಿಸ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ, 64 ರನ್ ಮಾಡ್ತಾರೆ. 23 ಎಸೆತಗಳಲ್ಲಿ 3 ಸಿಕ್ಸರು 10 ಬೌಂಡ್ರಿ ಮುಖಾಂತರ ಬ್ಯಾಟಿಂಗ್ ಆಡಿ ಒಂದು ಗೆಲುವಿಗೆ ರೂವಾರಿ ಆಗ್ತಾರೆ. ವಿರಾಟ್ ಕೊಹ್ಲಿ 27 ಎಸೆತಗಳಲ್ಲಿ 4 ಸಿಕ್ಸರ್, ಬಿಗ್ ಸಿಕ್ಸರ್ ಹೊಡೆಯುವ ಮುಖಾಂತರ RCB ತಂಡಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಕೊನೆಯಲ್ಲಿ ಮಿಡಲ್ ಆರ್ಡರ್ನಲ್ಲಿ ಒಂದು ಆಘಾತ ಆಗುತ್ತೆ. ಇದು ಹಾರ್ಟ್ ಬ್ರೇಕ್ ಆಗುವ ರೀತಿಯಲ್ಲಿ ಆಘಾತ ಆಗುತ್ತಾರೆ. 30 ರನ್ಗೆ 6 ವಿಕೆಟ್ ಕಳೆದುಕೊಳ್ತಾರೆ. ಇದು ನಾವು ಅಂದ್ಕೊಂಡಿದ್ವಿ ಸೋಲ್ತಾರ ಅಂತ ಅನ್ಕೊಂಡಿದ್ವಿ. ಅಲ್ಲಿ ದಿನೇಶ್ ಕಾರ್ತಿಕ್ ಸ್ವಪ್ನಿಲ್ ಬಂದು ಸಖತ್ ಬ್ಯಾಟಿಂಗ್ ಆಡ್ತಾರೆ. ಅವ್ರು 15 ಮಾಡ್ತಾರೆ, ಅವ್ರು 21 ರನ್ ಮಾಡ್ತಾರೆ. ಇವರ ಬ್ಯಾಟಿಂಗ್ ನೆರವಿನಿಂದ ಸಖತ್ತಾಗಿ ಗೆದ್ದು ನಮ್ಮ RCB ತಂಡ ರನ್ ರೇಟ್ ಇನ್ಕ್ರೀಸ್ ಮಾಡ್ಕೋತಾರೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ಮೊದಲನೇ ಸ್ಥಾನದಲ್ಲಿ ರಾಜಸ್ಥಾನ್ ಇದ್ದಾರೆ. ರಾಜಸ್ಥಾನ್ 16 ಪಾಯಿಂಟು 10 ಪಂದ್ಯ ಆಡಿದ್ದಾರೆ. ಅದರಲ್ಲಿ ಕೂಡ 16 ಪಾಯಿಂಟು 10 ಪಾಯಿಂಟ್. KKR ಕೂಡ 10 ಪಂದ್ಯ ಆಡಿದ್ದಾರೆ. KKR ಅವರು ಕೂಡ 14 ಪಾಯಿಂಟು. ಹಾಗೆಯೇ ಮೂರನೇ ಸ್ಥಾನದಲ್ಲಿ LSG ಇವರು 10 ಪಂದ್ಯ ಆಡಿದ್ದಾರೆ, ಕೇವಲ 12 ಪಾಯಿಂಟ್ ಇದೆ ಇವ್ರದ್ದು. ನಾಲ್ಕನೇ ಸ್ಥಾನದಲ್ಲಿ SRH ಇದ್ದಾರೆ, ಇವರು ಕೂಡ 10 ಪಂದ್ಯ ಆಡಿದ್ದಾರೆ, ಇವ್ರದ್ದು ಕೂಡ 12 ಪಾಯಿಂಟು. ಹಾಗೆಯೇ ಐದನೇ ಸ್ಥಾನದಲ್ಲಿ CSK ಇದ್ದಾರೆ. CSK ಕೂಡ ಒಂದು 10 ಪಂದ್ಯ ಆಡಿದ್ದಾರೆ, ಅವ್ರದ್ದು ಕೇವಲ 10 ಪಾಯಿಂಟ್ ಇದೆ. ಹಾಗೆಯೇ DC 11 ಪಂದ್ಯ ಆಡಿದ್ದಾರೆ, ಇವ್ರದ್ದು ಕೂಡ 10 ಪಾಯಿಂಟ್ ಇದೆ ಸ್ನೇಹಿತರೆ. ಈ ರೀತಿಯಾಗಿ ಮೇಲೆ ಕೆಳಗಡೆ ಆಗಿದ್ದಾರೆ. ಆದರೆ ಏಳನೇ ಸ್ಥಾನದಲ್ಲಿ ನಮ್ಮ RCB ತಂಡ ಬಂದಿದ್ದಾರೆ, ಇವರು ಕೂಡ 11 ಪಂದ್ಯ ಆಡಿದ್ದಾರೆ, 8 ಪಾಯಿಂಟ್ ಮುಖಾಂತರ ರನ್ ರೇಟ್ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ. ಮೈನಸ್ ಇದ್ದಿದ್ದು ಪ್ಲಸ್ ಕಡೆಗೆ ಸಾಕ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಇದೇ ನಮ್ಮ RCB ತಂಡಕ್ಕೆ ಪ್ಲಸ್ ಪಾಯಿಂಟು. ನಾವೇನು ಅನ್ಕೊಂಡಿದ್ದೀವಿ ಅದೇ ಆಗ್ತಾ ಇದೆ. ಇಲ್ಲ, ಇಲ್ಲಿ ಒಟ್ಟಾರೆಯಾಗಿ 5 ಪಂದ್ಯ ಗೆಲ್ಲಬೇಕಾಗಿತ್ತು ನಮ್ಮ RCB ತಂಡ, ರನ್ ರೇಟ್ ಕೂಡ ಇನ್ಕ್ರೀಸ್ ಮಾಡ್ಕೋಬೇಕಿತ್ತು. ಅದು ಇವಾಗ GT 2 ಪಂದ್ಯದಲ್ಲಿ GT ವಿರುದ್ಧ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಎರಡೂ ಕಡೆಯಿಂದ ದಾಳಿ ಮಾಡ್ತಾರೆ. ಬಾಲಿಂಗ್ ವಿಭಾಗದಲ್ಲಿ ಕೂಡ ದಾಳಿ ಮಾಡಿದ್ರು ಇವತ್ತು ನಾವು RCB ತಂಡ. ಹಾಗೆಯೇ ಬ್ಯಾಟಿಂಗ್ ವಿಭಾಗದಲ್ಲಿ ದಾಳಿ ಮಾಡಿ ಪಾಯಿಂಟ್ ಟೇಬಲ್ ಪಟ್ಟಿಗೆ ಮೇಲಕ್ಕೆ ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಕೆಳಗಡೆ ಮತ್ತೆ ಇಲ್ಲಿ GT Punjab ಇದ್ದಾರೆ, ನಮ್ಮ RCB ಕೆಳಗಡೆ ಪಂಜಾಬ್ ಇದ್ದಾರೆ 8ನೇ ಸ್ಥಾನದಲ್ಲಿ. 9, 10 GT ಮತ್ತು ಮುಂಬೈ ಇದ್ದಾರೆ. ಇವರು ಮನೆಗೆ ಹೋಗಿದ್ದಾರೆ ಅಂತ ಕೂಡ IPL ನಿಂದ ಹೊರಗಡೆ ಬಿದ್ದಿದ್ದಾರೆ ಆಲ್ರೆಡಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ RCB ಕಡೆಯಿಂದ ಸಿರಾಜ್ 2 ವಿಕೆಟ್ ಪಡೆದರೆ, ದಯಾ 2 ವಿಕೆಟು, ಕರಣ್ ಶರ್ಮಾ 1 ವಿಕೆಟ್ ಪಡಿತಾರೆ. ಹಾಗೆಯೇ ಇನ್ನೊಬ್ಬ ಡೇಂಜರ್ ಆಟಗಾರ ವಿಜಯ್ ಕುಮಾರ್ ವೈಸಾಬ್ ಕನ್ನಡಿಗರು, ಅವರು ಕೂಡ 2 ವಿಕೆಟ್ ಪಡಿತಾರೆ. ಈ ರೀತಿಯಾಗಿ ನಮ್ಮ RCB ಬ್ಯಾಟಿಂಗ್ನಲ್ಲಿಯೂ ಬೆಂಕಿ, ಬಾಲಿಂಗ್ನಲ್ಲಿಯೂ ಬೆಂಕಿ. ಏನಂತೀರಿ ಸ್ನೇಹಿತರೆ, ನಮ್ಮ RCB ತಂಡದ ಬಗ್ಗೆ ನೀವು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ, ಸಿಗೊಂಡ್ರಿ ಮುಂದಿನ. Bye bye, take care.